ನಮಸ್ತೆ ಫ್ರೆಂಡ್ಸ್, ಶಾಲಾ ಮಕ್ಕಳಿಗಾಗಿ ನನ್ನ ಪ್ರಬಂಧ ಸ್ವಾಮಿ ವಿವೇಕಾನಂದರು. ಪೀಠಿಕೆ. ಚಿಕ್ಕ ವಯಸ್ಸಿನಲ್ಲಿಯೇ ವಿಶ್ವವಿಖ್ಯಾತಿಯನ್ನು ಪಡೆದು ಗಣನೀಯವಾದ ಸಾಧನೆಯನ್ನು ಮಾಡಿ ದೇಶಕ್ಕೋಸ್ಕರ ಶ್ರಮಿಸಿ ಸಂಸ್ಕೃತಿಯ ಆರಾಧಕರಾಗಿ ವಿಶ್ವದೆಲ್ಲೆಡೆ ವಿಶ್ವಮಾನವ ಸಂದೇಶವನ್ನು ಸಾರಿ ಭಾರತೀಯ ಸಂಸ್ಕೃತಿ, ನಾಗರಿಕತೆ ಹಾಗೂ ಹಿಂದೂ ಧರ್ಮವನ್ನು ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಪರಿಚಯಿಸಿ ಭಾರತದ ಕೀರ್ತಿ ಪತಾಕೆಯನ್ನು ಹಾರಿಸಿದವರು ಸ್ವಾಮಿ ವಿವೇಕಾನಂದರು. ವಿಷಯ ವಿವರಣೆ. ಕ್ರಿಸ್ತಶಕ ಸಾವಿರದ ಎಂಟುನೂರ ಅರವತ್ತ ಮೂರರ ಜನವರಿ ಹನ್ನೆರಡರಂದು ವಿಶ್ವನಾಥ ದತ್ತ ಹಾಗೂ ಭುವನೇಶ್ವರಿ ದೇವಿಯವರ ಮಗನಾಗಿ ವಿವೇಕಾನಂದರು ಜನಿಸಿದರು. ತುಂಟ ಬಾಲಕನಿಗೆ ನರೇಂದ್ರ ಎಂದು ನಾಮಕರಣ ಮಾಡಿದರು. ಚಿಕ್ಕ ವಯಸ್ಸಿನಲ್ಲಿಯೇ ರಾಮಾಯಣ ಮತ್ತು ಮಹಾಭಾರತವನ್ನು ತಾಯಿಯಿಂದ ಕಲಿತುಕೊಂಡರು. ಕರುಣೆ, ಸತ್ಯ, ಧರ್ಮ, ಪ್ರೇಮ, ಸರಳತೆ, ಗಾಂಭೀರ್ಯತೆ, ಧೈರ್ಯ ಮತ್ತು ದಯೆಗಳ ಸಾಕಾರ ಮೂರ್ತಿಯಾಗಿದ್ದರು. ಭಾರತದ ಮತ್ತು ಇಲ್ಲಿನ ದೀನದಲಿತರ ಉದ್ಧಾರ ಮತ್ತು ಏಳ್ಗೆಯ ಕುರಿತು ಚಿಂತನೆ ಮಾಡತೊಡಗಿದರು. ಲೋಕದ ಉದ್ಧಾರವೇ ನನ್ನ ಉದ್ಧಾರ ಎಂದು ತಿಳಿದರು. ರಾಮಕೃಷ್ಣ ಪರಮಹಂಸರನ್ನು ಗುರುಗಳಾಗಿ ಸ್ವೀಕಾರ ಮಾಡಿದರು. ಅವರ ಮಾರ್ಗದರ್ಶನದಲ್ಲಿ ನಡೆದರು. ಕಷ್ಟವನ್ನು, ಮೂರ್ಖರನ್ನು, ಸಾವನ್ನು, ಸೋಲನ್ನು ಎದುರಿಸಬೇಕು, ಆಗ ಮಾತ್ರ ಅವುಗಳು ನಮ್ಮನ್ನು ಬಿಟ್ಟು ಓಡಿ ಹೋಗುವುದು ಎಂದು ನೊಂದ ಜನರಿಗೆ ವಿವೇಕಾನಂದರು ಧೈರ್ಯ ತುಂಬುತ್ತಿದ್ದರು. ಕ್ರಿಸ್ತಶಕ ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಚಿಕಾಗೋ ನಗರದಲ್ಲಿ ನಡೆದ ವಿಶ್ವಧರ್ಮ ಸಮ್ಮೇಳನದಲ್ಲಿ ನನ್ನ ಪ್ರೀತಿಯ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಎಂದು ಸಂಬೋಧಿಸಿ ಸಹೋದರತ್ವದ ಭಾವನೆಯನ್ನು ಜಗತ್ತಿಗೆ ಬೋಧಿಸಿದರು. ರಾಮಕೃಷ್ಣರ ತತ್ವ ಸಿದ್ಧಾಂತ, ದೇಶಭಕ್ತಿಯನ್ನು ಸಾರಲು ಮತ್ತು ಸಮಾಜ ಸೇವೆಗಳನ್ನು ಕೈಗೊಳ್ಳಲು ದೇಶದಾದ್ಯಂತ ರಾಮಕೃಷ್ಣ ಮಿಷನ್ಗಳನ್ನು ತೆರೆದರು. ಅನ್ನದಾನ, ವಿದ್ಯಾದಾನ, ಆಧ್ಯಾತ್ಮದ ಪ್ರಚಾರ ಕಾರ್ಯಗಳನ್ನು ಇಲ್ಲಿ ಆರಂಭಿಸಿದರು. ಶಿಕ್ಷಣವೆಂದರೆ ಕೇವಲ ಜ್ಞಾನವಲ್ಲ, ಜೀವನವನ್ನು ಪರಿಪೂರ್ಣಗೊಳಿಸುವ ಸಾಧನವೆಂದು ತಿಳಿಸಿದರು. ವಿದ್ಯಾರ್ಥಿಗಳಲ್ಲಿ ಧೈರ್ಯ, ಸಾಹಸ, ಆತ್ಮಪ್ರಜ್ಞೆ ಬೆಳೆಸುವಂತಹ ಶಿಕ್ಷಣದ ಅಗತ್ಯವಿದೆ ಎಂದು ಎಚ್ಚರಿಸಿದರು. ಏಳಿರಿ, ಎದ್ದೇಳಿರಿ, ಜಾಗೃತರಾಗಿರಿ, ಧೈರ್ಯದಿಂದ ತಲೆ ಎತ್ತಿ ಆತ್ಮ ಸಮ್ಮಾನದಿಂದ ಬದುಕಿರಿ, ಎಲ್ಲರನ್ನೂ ಪ್ರೀತಿಯಿಂದ ಕಾಣಿರಿ ಎಂದು ಸಾರಿ ಸಾರಿ ತಿಳಿಸಿದರು. ಸ್ವಾಮಿ ವಿವೇಕಾನಂದರು ಭಾರತದ ಆಶಾ ಜ್ಯೋತಿಯಾಗಿ, ಯುವ ಪ್ರವರ್ತಕರಾಗಿ, ಶಕ್ತಿಯಾಗಿ, ವಿಶ್ವಮಾನವರಾಗಿ, ದಿವ್ಯ ಚೇತನ ಮೂರ್ತಿಯಾಗಿ ಬಾಳಿ ಬೆಳಗಿದರು. ಸಾವಿರದ ಒಂಬೈನೂರ ಎರಡರ ಜುಲೈ ನಾಲ್ಕರಂದು ಇಹಲೋಕದ ಯಾತ್ರೆಯನ್ನು ಮುಗಿಸಿ ಅಜರಾಮರರಾದರು. ಉಪಸಂಹಾರ. ಸ್ವಾಮಿ ವಿವೇಕಾನಂದರ ಜೀವನ ತತ್ವಗಳು, ಆದರ್ಶಗಳು, ಸಿದ್ಧಾಂತಗಳು, ವಿಚಾರಗಳು ಇಂದಿನ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದೆ ಹಾಗೂ ಅನುಕರಣೀಯವಾಗಿದೆ. ಅವರು ತಿಳಿಸಿದ ಮಾರ್ಗದಲ್ಲಿ ಬದುಕುವುದು ವಿವೇಕಾನಂದರಿಗೆ ತೋರುವ ಗೌರವವಾಗಿದೆ. ಧನ್ಯವಾದಗಳು.